ನೀವೇನಾದರೂ ಸಲಹೆಗಳು ಕೊಡ್ತೀರಾ? cinema ಡಿಸ್ಕಷನ್ಸ್ ಏನಾದರೂ ಆಗತ್ತಾ?
ಮೊದಲು ಫಸ್ಟ್ ಅವನು ಫಸ್ಟ್ ಹೆಜ್ಜೆ ಇಟ್ಟಾಗ ನಾನು ಕೊಡ್ತಿದ್ದೆ. ಈಗ ಅವನು ಸ್ವಲ್ಪ ಅಂದರೆ ಥಿಂಕಿಂಗ್ ಯಾವ ರೀತಿ ಮತ್ತೆ ಬಂದರೆ ಅದು ಸರಿಯಾಗಿ ಅವನಿಗೆ ಒಂದು establish ಆಗೋಕೆ ಅವಕಾಶ ಸಿಗುವಂಥ ಸ್ಕ್ರಿಪ್ಟ್ ಸಿಗಬೇಕು ಅಂತಾನೆ ಕಾಯ್ತಾ ಇದ್ದೀನಿ.
ಪ್ರಸಕ್ತ ರಾಜಕಾರಣದಲ್ಲಿ ಈಗ ಸಿಎಂ ಕುರ್ಚಿಗಾಗಿ ನಡೀತಾ ಇರ್ತಕ್ಕಂಥ ಪ್ರಸಕ್ತ ರಾಜಕಾರಣದ ಬಗ್ಗೆ ಏನು ಹೇಳ್ತೀರಿ?
ಕೇಳಿಸ್ತಾ ಇಲ್ಲ.
ಪ್ರಸ್ತುತ ರಾಜಕಾರಣ ಅಂದ್ರೆ ಸಿಎಂ ಸೀಟ್ ಬಗ್ಗೆ ಇರುವಂತಹ ಒಂದಷ್ಟು ಗೊಂದಲಗಳ ಬಗ್ಗೆ ನೀವೇನು ಹೇಳ್ತೀರಾ?
ಸಿಎಂ ಕುರ್ಚಿಗಾಗಿ.
ಮತ್ತೆ ಸುಮಲತಾ ಅಂಬರೀಶ್ ಅವರು ಏನಾದರೂ ಸಕ್ರಿಯ ರಾಜಕಾರಣದಿಂದ ದೂರ ಸರಿತಿದ್ದೀರಾ?
ಅಲ್ಲ, ಸಕ್ರಿಯ ರಾಜಕಾರಣ ಅಂದರೆ ಏನು ಅನ್ನೋ ಫಸ್ಟ್ ಆಫ್ ಆಲ್ ನನಗೆ ಆ ಕ್ವಶನ್ಗೆ ಅರ್ಥ ಆಗೋದಿಲ್ಲ. ಏನು ಸಕ್ರಿಯ ರಾಜಕಾರಣ ಅಂದರೆ ಸುಮ್ಮನೆ ಅಲ್ಲಲ್ಲಿ ಫಂಕ್ಷನ್ಗಳಲ್ಲಿ, ಇವೆಂಟ್ಗಳಲ್ಲಿ, ಏನೋ ಒಂದು ಇನಾಗ್ರೇಷನಲ್ಲಿ ಕಾಣಿಸ್ಕೊಳ್ಳೋದು ಅನ್ನೋದಾದರೆ ಕರೆಕ್ಟು. ನಾನು ಸ್ವಲ್ಪ ಒಂದು ಬ್ರೇಕ್ ಥರ ನಾನು, ಏಕೆಂದರೆ ಈಗ ಮೊಮ್ಮಗನೂ ಇದ್ದಾನೆ, ಅವನ ಜೊತೆಯಲ್ಲಿ ಸ್ವಲ್ಪ ಈ ಏಜ್ನ ಬಿಟ್ಟರೆ ನಾನು ಮತ್ತೆ ಅದನ್ನು ಎಂಜಾಯ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ಈ ಏಜ್ ಸಿಗಲ್ಲ, ರಾಜಕಾರಣ ಇದ್ದೇ ಇದೆ, ಬಟ್ ಈ ಒಂದು ಕಾಲ ನನಗೆ ಮತ್ತೆ ಸಿಗಲ್ಲ. ಸೊ ಹಾಗಾಗಿ ಸ್ವಲ್ಪ ಆ ಒಂದು ಆ್ಯಕ್ಟಿವಿಟೀಸಿಂದ ನಾನು ಬ್ರೇಕ್ ತಗೊಂಡ ಹೊರತು ರಾಜಕಾರಣದಿಂದ ನಾನೇನು ದೂರ ಆಗಿಲ್ಲ. ನಾನು ಮೊದಲು ಹೇಗಿದ್ನೋ ಅದೇ ರೀತಿ ಇಲ್ಲಿ ನಮ್ಮ ಜನರ ಜೊತೆ ನಾನು ಸಂಪರ್ಕದಲ್ಲೇ ಇರ್ತೀನಿ ಯಾವಾಗಲೂ. ವಿಶೇಷವಾಗಿ ನನ್ನ ಕ್ಷೇತ್ರ ಮಂಡ್ಯ, ಅದು ಅಂಬರೀಷ್ ಅವರ ಒಂದು ಪುಣ್ಯಕ್ಷೇತ್ರ ಅದು. ಅದರಿಂದ ನಾನು ಯಾವತ್ತೂ ದೂರ ಆಗಲ್ಲ ಅನ್ನೋದು ನಾನು ಮೊದಲಿಂದನೂ ಹೇಳ್ಕೊಂಡೇ ಬಂದಿದ್ದೀನಿ. ಈಗಲೂ ಅದೇ ಮಾತಲ್ಲಿ ನಾನು ನಿಲ್ತಾ ಇದ್ದೀನಿ. ಇನ್ನು ಬಿಟ್ಟರೆ ಸದ್ಯದ ರಾಜಕಾರಣ ಅದು ಅವರ ಪಕ್ಷ, ಅವರ ಆಂತರಿಕ ವಿಷಯ, ಅದರ ಬಗ್ಗೆ ನಾನೇನು ಹೆಚ್ಚಾಗಿ ಮಾತಾಡೋಲ್ಲ. Thank you.
28ರ ಚುನಾವಣೆಯಲ್ಲಿ MLA ಅಭ್ಯರ್ಥಿಯಾಗಿ ಏನಾದರೂ ನೀವು ಅಥವಾ ಅಭಿಯವರು ಏನಾದರೂ ಮಂಡ್ಯದಿಂದ ಕಣಕ್ಕೆ ಇಳಿತೀರಾ?
ಸದ್ಯಕ್ಕೆ ಅದರ ಮಾತುಕತೆ ಏನು ನಾವು ಅಂದ್ಕೊಂಡಿಲ್ಲ, ಏನು ಡಿಸ್ಕಷನ್ ಅನ್ನೋದು.
ಇದರ ನಡುವೆ ಡೆವಿಲ್ cinema ರಿಲೀಸ್ ಆಗ್ತಿದೆ, ಒಂದಷ್ಟು ಗೊಂದಲಗಳು ಎದ್ದಿದ್ವು. ಡೆವಿಲ್ ಚಿತ್ರದ ಬಗ್ಗೆ ನೀವೇನು ಹೇಳ್ತೀರಾ? ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಆಗಿ ಒಂದಷ್ಟು ಸಮಸ್ಯೆಗಳು ಅನುಭವಿಸ್ತಾರೆ, ಅವರಿಗೆ ಒಂದು ಜೈಲಿನೊಳಗೆ ಒಂದಷ್ಟು ಏನೇನೋ ಈ ರೀತಿಯಾದಂತಹ ಒಂದಷ್ಟು ವಿಚಾರಗಳಿದೆ, ಆ ವಿಚಾರವಾಗಿ ಏನು ಹೇಳ್ತೀರಾ?
ಅಲ್ಲ, ಖಂಡಿತ ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋದೇ ನಾವೆಲ್ಲರೂ ಹಾರೈಸ್ತೀವಿ. ಈಗ ಒಂದು ಚಾಲೆಂಜಿಂಗ್ ಸಿಚುವೇಶನಲ್ಲೇ ಇದ್ದಾರೆ. ಖಂಡಿತ ಸತ್ಯ ಅನ್ನೋದು ಪರ್ಮನೆಂಟಾಗಿ ಶಾಶ್ವತವಾಗಿ ಯಾರೂ ಮುಚ್ಚಿಡೋಕ್ಕಾಗೋದಿಲ್ಲ. ದೇವರಿದ್ದಾನೆ, ಖಂಡಿತ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಇದೆ. ಆ ಚಿತ್ರನೂ ಈಗ ಎಲ್ಲ ಅಭಿಮಾನಿಗಳು, ಅವರ ಅಭಿಮಾನಿಗಳೆಲ್ಲೂ ಹೋಗಿಲ್ಲ, ಎಲ್ಲರೂ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ. ನಾವು ಕಾಯ್ತಾ ಇದ್ದೀವಿ cinema ನೋಡೋಕ್ಕೆ. ಖಂಡಿತ ಚೆನ್ನಾಗಿ ಅದು ಯಶಸ್ವಿ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಸೊ ಎಲ್ಲ ಬೆಳವಣಿಗೆ ಆದ
ಅದೇನಂತಾರೆ ವಾಯ್ಡ್ ನಮ್ಮ ಚಿತ್ರರಂಗದಲ್ಲಿದೆ. ಅದನ್ನು ಲೀಡ್ ತಗೊಂಡು ಸರಿಯಾಗಿ, ಅಂದರೆ ಚಿತ್ರರಂಗದ ಕುಂದು ಕೊರತೆಗಳು ಏನಿವೆ ಅದನ್ನು ಅಡ್ರೆಸ್ ಮಾಡುವಂಥ ಒಂದು ಲೀಡರ್ಶಿಪ್ಪು ಬೇಕಾಗಿದೆ.
ಅದನ್ನು ಶೀಘ್ರದಲ್ಲೇ ಒಂದು ಪರಿಷ್ಕಾರ ಅದಕ್ಕೆ ಆಗಬೇಕು ಅನ್ನೋದು ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ನಾನು ಅಂದರೆ ನಾನಲ್ಲ, ಇಂಡಸ್ಟ್ರಿಯ ಹಿರಿಯರು ಯಾರ್ಯಾರಿದ್ದಾರೆ, ಅದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರಿದ್ದಾರೆ, ಕೂತ್ಕೊಂಡು ಒಂದಷ್ಟು ಚರ್ಚೆ ನಡೀತಾ ಇದೆ. ಶೀಘ್ರದಲ್ಲೇ ಅದಕ್ಕೂ ಒಂದು ಉತ್ತರ ಸಿಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಮೇಡಮ್, ಬ್ಯಾಡ್ ಮ್ಯಾನರ್ಸ್ ಆದ ನಂತರ ಸೊ ಅಭಿ ಯಾವುದೋ ಸಿನಿಮಾದಲ್ಲಿ ಕಾಣಿಸಿಲ್ಲ. ಸೊ ಏನ್
ಹಾಗೆ ನಾವು ಮಾತಾಡಿ ಈಗ ಯಾರಿಗೂ ಏನೂ ಪ್ರಯೋಜನ ಆಗೋದಿಲ್ಲ. ಮುಂದೆ ಒಳ್ಳೇದಾಗಬೇಕು ಅನ್ನೋದೇ ನಾವೆಲ್ಲ ಆಸೋಣ.
ಇಡೀ ಚಿತ್ರತಂಡ ದರ್ಶನ್ ಅವರು ಇಲ್ದಿರ ಪ್ರಚಾರದಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸಿದ್ದಾರೆ. ಜೊತೆಯಲ್ಲಿದ್ದ ಯಾರ್ಯಾರಿದ್ರು ನಿಮ್ಮ ಮದರ್ ಇಂಡಿಯಾ ಅಂತ ಪ್ರೀತಿಯಿಂದ ಕರಿತಿದ್ರು. ಸೊ ನೀವಾಗ್ಲಿ ಅಭಿಯವರಾಗ್ಲಿ ಏನಾದ್ರು ಡೆವಿಲ್ ಸಿನಿಮಾದ ಪ್ರಚಾರದಲ್ಲಿ ಸಪೋರ್ಟ್ ಮಾಡ್ತೀರಾ ಮೇಡಮ್?
ಇಲ್ಲ, ಅವರು ಪ್ರಚಾರ ಎಲ್ಲ ಸರಿಯಾಗೇ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಹಾಗಾಗಿ ನಮ್ಮನ್ನು ಅಂದರೆ cinema ಪ್ರಚಾರಕ್ಕೆ ಯಾವತ್ತೂ ನಾನು ಡೈರೆಕ್ಟಾಗಿ ಏನು ಇನ್ವಾಲ್ವ್ ಆಗಿರಲ್ಲ. ಖಂಡಿತ I am a well wisher. ಆ ಚಿತ್ರ ಚೆನ್ನಾಗಿ ಸಕ್ಸಸ್ಫುಲ್ ಆಗಬೇಕು ಅನ್ನೋದು ನಮ್ಮ ಬೆಸ್ಟ್ ವಿಶಸ್ ಇದ್ದೇ ಇರುತ್ತೆ.
ಮೇಡಮ್, ನೀವೊಬ್ಬ ಕಲಾವಿದೆಯಾಗಿ ಟೀಕೆ ಟಿಪ್ಪಣಿಗಳು ಬಂತು, ಅದನ್ನ ಹೇಗೆ ಫೇಸ್ ಮಾಡಬೇಕು ಅಂತ ಅಂಬಿ ಸರಿಂದನೂ ನೀವು ಕಲ್ತಿರ್ತೀರಾ. ಆ ಕ್ಷಣಗಳನ್ನ ನೆನಪಿಸ್ಕೊಳ್ಳೋದಾದ್ರೆ?
ಅಂಬರೀಷ್ ಅವರಿಂದ ನಾನು ಅಂದರೆ ಅಂಬರೀಷ್ ಅವರು ರಾಜಕಾರಣದಲ್ಲಿದ್ದಾಗ ನಾನು ಸ್ವಲ್ಪ ರಾಜಕಾರಣಕ್ಕೆ ದೂರನೇ ಇದ್ದೆ. ಸೊ ಹಾಗಾಗಿ ಅವರು ಏನೇನು ಸವಾಲುಗಳನ್ನು ಎದುರಿಸಿದ್ರೋ ನನಗೆ ಅಷ್ಟೊಂದು ಆಳವಾಗಿ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಆಗಿರಲಿಲ್ಲ. ಆದರೆ ನಾನು ಒಂಟಿ ಹೆಣ್ಣಾಗಿ ನಾನು ನಿಂತ್ಕೊಂಡು ಹೋರಾಟ ಮಾಡಿದಾಗ ಹೆಂಗಸಾಗಿ ಯಾವ ರೀತಿ ಏನೆಲ್ಲ ಫೇಸ್ ಮಾಡಬಾರ್ದು ಅದನ್ನೆಲ್ಲ ನಾನು ಫೇಸ್ ಮಾಡಿದ್ದು ನಿಜ. ಆದರೆ ಅದೊಂಥರ ನನಗೆ ಒಂದು ಅದೇನಂತಾರೆ, ಆ ಬೆಂಕಿಲಿ ನೀವು ಒಂದು ಇದನ್ನ ಮೆಟಲ್ ಇಟ್ಟಾಗ ಅದು ಇನ್ನಷ್ಟು ಗಟ್ಟಿ ಆಗುತ್ತಲ್ಲ, ಆ ರೀತಿ ಅದು ನನಗೊಂದು ಅನುಭವ ಆಯಿತು. ಅದರಿಂದ ನನಗೇನು ಈಗ ಬೇಸರ ಏನಿಲ್ಲ. ಯಾಕೆಂದರೆ ರಾಜಕಾರಣ ಅಂದಮೇಲೆ ಇವೆಲ್ಲವನ್ನು ನಾವು ಎದುರಿಸಲೇಬೇಕು ಅನ್ನೋ ಒಂದು ಧೈರ್ಯ ಇಟ್ಕೊಂಡೆ ನಾವು ಆ ಒಂದು ಹೆಜ್ಜೆನ ಹಾಕೋದು. ಸೊ ದೇವರು ನನಗೆ ಎಲ್ಲವನ್ನು ಕೊಟ್ಟಿದ್ದಾನೆ. ಅಂಬರೀಷ್ ಅಂತ ಒಬ್ಬರ ನಾನೇನು ಹೇಳ್ಬೇಕು, ಗ್ರೇಟ್ ಮ್ಯಾನ್. ಅವ್ರ ಜೊತೆಗೆ ನಾನು ಅಷ್ಟು ವರ್ಷಗಳು ನನಗೆ ಅವ್ರ ಸಂಗಾತಿಯಾಗಿ ನನಗಿರುವಂಥ ಒಂದು ಅವಕಾಶ ನನಗೆ ಕೊಟ್ಟರು. ಕಷ್ಟ ಸುಖ ಅನ್ನೋದು ಜೀವನದಲ್ಲಿ ಇದ್ದೇ ಇದೆ. ಕಷ್ಟನೂ ಕೊಟ್ಟು ನೋಡಿದ್ದೀನಿ, ಸುಖನೂ ನೋಡಿದ್ದೀನಿ. ಸೊ ಎಲ್ಲ ನನಗೆ ಒಂದು ರೀತಿ ಬ್ಯಾಲೆನ್ಸ್ಡ್ ಆಗಿ ಸಿಕ್ಕಿದೆ. ನನಗೆ ಯಾವುದೇ ಒಂದು ರಿಗ್ರೆಟ್ಸ್ ಇಲ್ಲ ಲೈಫಲ್ಲಿ.